स्वप्रकाश महादेवा ಸರ್ವಾಂತಸ್ಥೆ ವಿರಾಪಃ ಸವಾಹಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾम्. ಓಂ ಕರ್ಪೂರಗೌರಂ ಕರುಣಾ
ಜಯ ಮಂಗಲಂ ಜಯ ನಮಃ ಪಾರ್ವದೇವರೇಶ್ವರ ಮಹಾದೇವ. ಮಂಗಲಮಯ ಮಹಾಲಿಂಗೋತ್ತಮರಿಗೆ ಮಂಗಲವೆನ್ನಿರಿ ಸಾಂಗದಲ್ಲಿ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಶೋನಿಯೊಳು ತರಲೀಲಾ ವಿಶರದಿ ಶೋನಿಯ ಪಾವನ ಗೈದವಗೆ ಅನುತೃಣ ಕಾಷ್ಟದೊಳನುದಿನ ನೆಲೆಸಿದ ಗಣಕುಲ ನಾಯಕ ರೇಣುಕಗೆ ಓರಿ ಮಹಿಮ ಭವದೂರ ನಿಗಮ ಸುವಿಚಾರ ಕರೆಸಿ ಸಂಹಾರಕಗೆ ವೀರಶೈವ ಸಮಯಾಂಬುಧಿ ಶಶಿಧರ ದಾರ ಕರುಣ ಗುರುದಾರುಕಗೆ ಲೋಕದಳುತ್ತಮ ಖ್ಯಾತಿಯ ಗಳಿಸುತ್ತ ಕಾಕುಮ ತಂಗಳ ಜಯಿಸಿದಗೆ ನಾಕಗಮಾರ್ಚಿತ ನಾಕಗಮನಯಿತ ಏಕೋ ರಾಮಾರಾಧ್ಯನಿಗೆ ಚಂಡಮತಂಗಳ ಖಂಡಿಸಿ ಬ್ರಹ್ಮಾಂಡ ತತ್ವವಂಬೋಧಿಪಗೆ ಕಂಡ ಪರಸುವಿನ ತುಂಡ ಜನಿತ ಚಿದ ಗಂಡ ಪಂಡಿತಾರಾಧ್ಯನಿಗೆ ಈಶ್ವರ ಭಕ್ತಿಯ ಶಾಶ್ವತಗೊಳಿಸುತ್ತ ವಿಶ್ವಕ್ಕೆ ಗುರುವಾಗಿರ್ಪನಿಗೆ ವಿಶ್ವನಾಥನೊಳ ಉದ್ಭವಿಸಿದ ಮಹಾ ವಿಸ್ತೃತ ವಿಶ್ವಾರಾಧ್ಯನಿಗೆ. ಓಂ ವಿಶ್ವನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸನಾರ್ಥಂ ಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವಾಯ ಮಹಾದೇವ.
ಭದ್ರಂ ಪಶ್ಯೇಮಾಕ್ಷಭಿಜತ್ರಾ.
ಆಗಿರುವಂಥ ಅಂಕಲಿ ಮಠದ ಪರಮ ಪೂಜ್ಯರಾಗಿರುವಂಥ ವೀರಭದ್ರ ಮಹಾಸ್ವಾಮಿಗಳು ಇವತ್ತು ನಮ್ಮ ಶ್ರೀಮಾತಾ ಗುರುಕುಲಕ್ಕೆ ಆಗಮಿಸಿರುವಂಥದ್ದು ವಿಶೇಷ ಏನಪ್ಪ ಅಂತಂದರೆ, ಇವತ್ತು ಶಿಕ್ಷಕರ ದಿನಾಚರಣೆ. ಆ ಶಿಕ್ಷಕರ ದಿನಾಚರಣೆಯ ದಿನ ಇವತ್ತು ನಮಗೆ ಅನ್ನ ಮತ್ತು ವಸ್ತ್ರ ಆಶ್ರಯವನ್ನು ಕೊಟ್ಟು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ನಮ್ಮ ವೀರಭದ್ರಪ್ಪರಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಕಾರಣ ಏನು ಅಂತಂದರೆ, ಇವತ್ತು ಈ ಶಿಕ್ಷಣಕ್ಕೆ ಒತ್ತು ನೀಡಿ ಯಾವಾಗಲೂ ಕೂಡ ವಿಶೇಷವಾಗಿ ಅಂಕಲಿ ಮಠ ಅಂತಂದರೆ ದಾಸೋಹದ ಮಠ. ಈ ದಾಸೋಹದ ಮಠಕ್ಕೆ ಒಡೆಯರಾಗಿ ನಮ್ಮೆಲ್ಲರಿಗೂ ಕೂಡ ಬಾಳಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತು ನಮ್ಮ ಒಂದು ಈ ಗುರುಕುಲಕ್ಕೆ ಆಗಮಿಸಿರ್ತಕ್ಕಂಥದ್ದು ಕೂಡ ನಮಗೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆಯ ವಿಷಯ. ಆ ಪರಮ ಪೂಜ್ಯರಿಗೆ ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಾವೆಲ್ಲ ಅಭಿನಂದಿಸೋಣ. ಇವತ್ತು ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಇಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಗುರುಮಾತೆಯರಿಗೆ ಪೂಜ್ಯ ಗುರುಗಳಿಂದ ಆಶೀರ್ವಾದ ಆಗ್ತದೆ. ಮೊದಲು ನಾಗವೇಣಿ ಮತ್ತು ಕಿರಣ್ ದಂಪತಿಗಳು ಬಂದು ಪರಮ ಪೂಜ್ಯರಿಗೆ.
ಗುರುವೇ ಸರ್ವಲೋಕಾನಾಂ ಗುರುವೇ ಸರ್ವಗುರುಣಾಂ ಗುರುವೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಆ ಸಿದ್ಧ ಪರಮಾತ್ಮನ ಮನದಲ್ಲಿ ಸ್ಮರಿಸಿಕೊಂಡು ಮಾತಾಜಿಯ ಒಂದು ಹೆಸರಿನಲ್ಲಿ ಶಾಲೆಯನ್ನು ತೆಗೆದು ಶಾಲೆಯ ತೆಗೆದಿರ್ತಕ್ಕಂಥ ಉಭಯ ದಂಪತಿಗಳಿಗೆ ಆ ಭಗವಂತ ಸಿದ್ಧಗುರುನಾಥರು ಸದಾ ಆಶೀರ್ವಾದ ಇರಲಿ ಅಂತ. ಮತ್ತು ಶಿಕ್ಷಕರು ಅಂದ್ರೆ ಈಗ ಶಿಕ್ಷಕರು ಅಂತಿದ್ರು, ಮೊದಲು ಗುರುಗಳು ಅಂತಿದ್ರು. ಅವ್ರಿಗೂ ಕೂಡ ಒಳ್ಳೆಯ ಒಂದು ಸದ್ಬುದ್ಧಿಯನ್ನು ಕೊಟ್ಟು ತಮ್ಮ ಶಕ್ತಿ ಭಗವಂತ ಏನು ಕೊಟ್ಟಾನಲ್ಲ ಅವರಿಗೆ ಮುದ್ದು ಮಕ್ಕಳಿಗೆ ಸಂಸ್ಕಾರದ ಒಂದಿಷ್ಟು ಅಕ್ಷರ ಜ್ಞಾನವನ್ನು ಮಾಡಿಸಿದರೆ ಸಾಕು, ಅವ್ರದ್ದು ಜೀವನ ಪಾವನ ಆಗಲಿ ಅಂತೇಳಿ ಅವ್ರಿಗೂ ಹೇಳುತ್ತಾ. ಮತ್ತು ಇಲ್ಲಿ ಭಾಳ ಚಂದ ಅದ ಹುಡುಗರು, ಭಾಳ ಚಂದ ಮುದ್ದು ಮಕ್ಕಳು, ಇವರೆಲ್ಲರೂ ದೇವ್ರ ಸಮಾನ ಇದ್ದಂಗೆ ನಮಗೆ. ಯಾಕಂದ್ರೆ ಅವ್ರಿಗೆ ಏನು ಭಗವಂತನಲ್ಲಿ ನಾವು ಬೇಡ್ಕೊಳ್ಳೋದು ಏನಂದ್ರೆ, ಇಲ್ಲಿ ಕಲ್ತವರು ದೊಡ್ಡವರಾಗಿ ಈ ಒಂದು ಮಾತಾಜಿ ಹೆಸರನ್ನು ತಂದುಬಿಟ್ರೆ ಸಾಕು, ಅವ್ರದ್ದು ಜೀವನ ಪಾವನ, ನಮ್ಮ ಜೀವನ ಪಾವನ ಆಗ್ತತ್ತೆ ಅಂತ ಮಾತನ್ನು ತಿಳಿಸುತ್ತಾ, ಮುಂದಿನ ದಿನಮಾನದಲ್ಲಿ ಈ ಮಾತಾಜಿ ಅಂತಕ್ಕಂಥದ್ದು ಸಂಸ್ಥೆ ಏನದಲ್ಲ, ಇದು ಎಮ್ಮರವಾಗಿ ಬೆಳೆದು ಎಲ್ಲರಿಗೂ ನೆರಳನ್ನು ಕೊಟ್ಟು ಜೀವನಕ್ಕೆ ಆಧಾರವಾಗಿ ಬೆಳಕನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ.